ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ಭಯೋತ್ಪಾದಕರು ನಡೆಸಿದ ಪೈಶಾಚಿಕ ಕೃತ್ಯ ಖಂಡಿಸಿ ಮುಸ್ಲಿಂ ಸಮುದಾಯದ ಸಾಗರದ ಎಸ್ಎನ್ ನಗರದ ನೂರಾನಿ ಮಸೀದಿ ಮತ್ತು ಮಸ್ಜಿದ್ ಎ ಹಂಜಾ ಸಮಿತಿಯ ಪದಾಧಿಕಾರಿಗಳು ಇಂದು ಸಾಗರದ ಉಪ ವಿಭಾಗಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು.
ಅಮಾಯಕರ ಮೇಲೆ ಗುಂಡು ಗುಂಡಿಕ್ಕಿ ಕೊಲ್ಲಿದಂತಹ ಉಗ್ರ ಉಗ್ರವಾದಿಗಳಿಗೆ, ಅಮಾಯಕರ ಮೇಲೆ ಗುಂಡಿಕ್ಕಿ ಕೊಲ್ಲಿದಂತಹ ಉಗ್ರವಾದಿಗಳಿಗೆ ಪಾಕಿಸ್ತಾನಕ್ಕೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ!
ಧಿಕ್ಕಾರ! ಉಗ್ರವಾದಿಗಳಿಗೆ ಧಿಕ್ಕಾರ! ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು! ಧಿಕ್ಕಾರ, ಧಿಕ್ಕಾರ!
ಪಾಕಿಸ್ತಾನಕ್ಕೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಪಾಕಿಸ್ತಾನಕ್ಕೆ ಧಿಕ್ಕಾರ!
ಇದಕ್ಕೆ ಇಡೀ ಮುಸ್ಲಿಂ ಸಮಾಜ ಅಂತಲ್ಲ, ಇಡೀ ಭಾರತವೇ ಒಂದು ಒಂದ್ ರೀತಿಯಲ್ಲಿ ರೋಧಿಸ್ತಾ ಇದೆ. ಈ ರೀತಿ ಘಟನೆಗಳು ಮರುಕಳಿಸಬಾರ್ದು. ಇದಕ್ಕೆ ಯಾವುದೇ ರೀತಿ ಜಾತಿ ಧರ್ಮ ಅಂತ ನಾವು ಕೊಡ್ಲೇಬಾರ್ದು. ಆಮೇಲೆ ಆ ಇಂಥ ಕೃತ್ಯ ಮಾಡೋರಿಗೆ, ಈ ಪ್ರಚೋದನೆ ಕೊಡ್ತಾ ಇರೋರಿಗೆ, ಅವ್ರಿಗೆ ಸಪೋರ್ಟ್ ಮಾಡುವಂತವರಿಗೆ ಬಂಧಿಸುವಂತ ಕೆಲಸ ನಮ್ಮ ಕೇಂದ್ರ ಸರ್ಕಾರ ಮಾಡ್ಬೇಕು. ಹಾಗೆ ಮತ್ತೆ ಕೆಲವು ಮಾಧ್ಯಮಗಳು ಮುಸ್ಲಾಂ ಮುಸ್ಲಿಂ ಹಾಗೂ ಇಸ್ಲಾಂನ ಒಂದು ಇದ್ರಲ್ಲಿ ತಂದು ನಿಲ್ಸಿದೆ, ಅದು ತಪ್ಪು. ಯಾಕೆಂದ್ರೆ ಇಸ್ಲಾಂ ಏನು ಅಂದ್ರೆ ಇದೇ ಮಣ್ಣಿನಲ್ಲಿ ಹುಟ್ಟೋದು, ಇದೇ ಮಣ್ಣಿನಲ್ಲಿ ಸಾಯುವಂತವ್ರು ನಾವು. ಹಾಗಾಗಿ ನಾವು ದೇಶಕ್ಕಾಗಿ ಏನ್ ಮಾಡಲು ಸಿದ್ಧ. ಸ್ವಾತಂತ್ರ್ಯದಿಂದ ಹಿಡಿದು ಇದುವರೆಗೂ ದೇಶಕ್ಕಾಗಿ ನಮ್ಮ ಚಿ- ತುಂಬಾನೇ ಕೆಲಸಗಳು ಆಗಿದ್ದಾವೆ. ಹಾಗಾಗಿ ನಮ್ಮನ್ನ ಟಾರ್ಗೆಟ್ ಮಾಡ್ಬಿಟ್ಟು ಕೆಲವು ಮಾಧ್ಯಮಗಳು ಇಡೀ ಭಾರತದಾದ್ಯಂತ ನಮ್ಮನ್ನ, ನಮ್ ಎಲ್ಲಾ ಮುಸ್ಲಿಮರನ್ನು ದೇಶದ್ರೋಹಿಗಳಂತೆ ಕಾಣುವ ಪರಿಸ್ಥಿತಿ ಎದುರಾಗಿದೆ. ಸೊ ಹಾಗಾಗಿ ಇದನ್ನ ನಮ್ಮ ಕೇಂದ್ರ ಸರ್ಕಾರ ಹಾಗೂ ನಮ್ಮ ರಾಜ್ಯ ಸರ್ಕಾರಗಳು ಕೂಡ ಸಹಿತ ಇದನ್ನ ಖಂಡಿಸಬೇಕು. ಹಾಗೂ ಎಲ್ಲಾ ಭಯೋತ್ಪಾದಕರು ಮುಸ್ಲಿಮರು ಅಲ್ಲ. ಹಾಗಾಗಿ ಮುಸ್ಲಿಮರನ್ನ ಈ ರೀತಿ ಟಾರ್ಗೆಟ್ ಮಾಡಬಾರ್ದು, ಮುಸ್ಲಿಮರನ್ನ ಒಂದ್ ರೀತಿಯಲ್ಲಿ ಹೀಯಾಳಿಸುವ ರೀತಿಯಲ್ಲಿ ನೋಡಬಾರ್ದು. ಹಾಗಾಗಿ ಭಯೋತ್ಪಾದಕರಿಗೆ ನಾವು ಯಾವತ್ತೂ ಕೂಡ ಸಪೋರ್ಟ್ ಕೊಡಲ್ಲ. ಹಾಗೆ ಭಯೋತ್ಪಾದಕರಿಗೆ ಸಪೋರ್ಟ್ ಮಾಡೋರಿಗೆ ಅದನ್ನ ನೀವು ಖಂಡಿಸಿ ಅವರನ್ನ ಬಂಧಿಸುವಂತ ಕೆಲಸ ಮಾಡಬೇಕು. ಹಾಗಾಗಿ ನಮ್ಮ ಎಸ್ ಎನ್ ನಗರ ಭಾಗದಿಂದ ಈ ಒಂದು ಪ್ರತಿಭಟನೆ ಇವತ್ತು ಹಮ್ಮಿಕೊಂಡಿದ್ದೀವಿ. ಮುಂದೆ ಕೂಡ ನಾವು ತಾಲೂಕಿನಾದ್ಯಂತ, ಇಡೀ ಊರಿನಾದ್ಯಂತ ಇದನ್ನ ಪ್ರತಿಭಟನೆ ಮೂಲಕ ಇದನ್ನು ಖಂಡಿಸುವಂತ ಕೆಲಸವನ್ನು ನಾವು ಮಾಡ್ತೀವಿ. ಎಲ್ರಿಗೂ ಧನ್ಯವಾದ.
ನಮ್ಮ ದೇಶದ ಕಾಶ್ಮೀರದಲ್ಲಿ ಪಹಲ್ಗಾಮ್ನಲ್ಲಿ ನಡೆದ ಘಟನೆಯನ್ನು ನಮ್ಮ ಭಾರತದ ಎಲ್ಲಾ ಮುಸ್ಲಿಂ ಸಮುದಾಯ ತೀವ್ರವಾಗಿ ಖಂಡನೆ ವ್ಯಕ್ತಪಡಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಇವತ್ತೇ ನಾವು ಸಾಗರದ ಎಸ್ ಎನ್ ನಗರದ ನೂರಾನಿ ಮಸ್ಜಿದ್ ಹಾಗೂ ಹಮ್ಜಾ ಮಸ್ಜಿದ್ ಕಮಿಟಿಯ ವತಿಯಿಂದ ಈ ಘಟನೆಯನ್ನು ಖಂಡಿಸಿ ಪ್ರತಿಭಟನೆ ಮಾಡುವ ಮೂಲಕ ರಾಷ್ಟ್ರಪತಿಗಳಿಗೆ ಹಾಗೂ ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸಂತ ಬಂದಿದ್ವಿ. ಏನು ಘಟನೆ ನಡೆದಿದೆ, ಒಂದು ಜಾತಿಯ ಹೆಸರಲ್ಲಿ ಘಟನೆ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ನಾವು ಮಾಧ್ಯಮಗಳು ನೋಡ್ತೀವಿ, ಕೆಲವು ಮಾಧ್ಯಮಗಳು ಮಾಧ್ಯಮಗಳು ಹೇಳ್ತಿದೆ ಹಿಂದೂಗಳ ಹೆಸರು ಕೇಳಿ ಹೊಡೆದಿದ್ದಾರೆ ಅಂತೇಳಿ. ಆದ್ರೆ ಹೌದು, ಹಿಂದೂಗಳ ಹೆಸರು ಕೇಳಿ ಹೊಡೆದಿದ್ದಾರೆ ಹೌದು. ಆದ್ರೆ ಅಲ್ಲಿನ ಕಾಶ್ಮೀರ ಸ್ಥಳೀಯ ಮುಸಲ್ಮಾನರು ಅನೇಕ ನಮ್ಮ ಹಿಂದೂ ಸಹೋದರರನ್ನು ಬಚಾವ್ ಮಾಡಿದ್ದಾರೆ. ಏನ್ ನಮ್ಮ ಈ ಘಟನೆಯಲ್ಲಿ ಶಿವಮೊಗ್ಗದ ಮಂಜುನಾಥ್ ಅವರು ನಮ್ಮ ಸಹೋದರರು ಕೂಡ ಈ ಮೃತಪಟ್ಟಿದ್ದಾರೆ. ಅವರು ಕೂಡ ನಾವು ಸಂತಾಪವನ್ನು ಸೂಚನೆ ಮಾಡ್ತೀವಿ. ಭಾರತ ದೇಶದಲ್ಲಿ ಎಲ್ಲರೂ ನಾವು ಒಂದಾಗಿರಬೇಕು. ಉಗ್ರಗಾಮಿಗಳಿಗೆ ಯಾವುದೇ ಜಾತಿ ಧರ್ಮ ಯಾವುದೂ ಇರಲ್ಲ. ಮೊಟ್ಟ ಮೊದಲಾಗಿ ನಮ್ಮ ಇಸ್ಲಾಂ ಧರ್ಮದಲ್ಲಿ ನಾವು ಹುಟ್ಟಿರದ ಭೂಮಿ, ನಮ್ಮ ನೆಲಕ್ಕೆ ನಾವು ಗೌರವ ಕೊಡಬೇಕು. ಶತ್ರು ಶತ್ರು ದೇಶವಾಗಿರುವ ನಮ್ಮ ಪಾಕಿಸ್ತಾನಕ್ಕೆ ನಮ್ಮ ಭಾರತೀಯ ಮುಸಲ್ಮಾನರು ಯಾವುದೇ ಕಾರಣಕ್ಕೂ ಬೆಂಬಲ ನೀಡಲ್ಲ. ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿಗಳು ಅವರಿಗೆ ತಕ್ಕ ಪಾಠ ಕಲಿಸ್ಬೇಕು. ಮತ್ತೆ ಏನು ಇತ್ತೀಚಿನ ದಿನಗಳಲ್ಲಿ ಬೊಂಬೈ ಅಟ್ಯಾಕ್ ಮಾಸ್ಟರ್ ಮೈಂಡ್ ರಾಣಾ ಅವನಿಗೆ ತಗೊಬರ್ತಾರೆ. ಅದರ ನಂತರ ಈ ಘಟನೆ ನಡೆಯುತ್ತೆ. ಇನ್ನು ಆರು ತಿಂಗಳು ವಿಚಾರಣೆ ಅದು ಇದು ಅಂತೇಳಿ ಅವನಿಗೆ ಇಟ್ಕೊಂತಾರೆ. ಕೇಂದ್ರ ಸರ್ಕಾರ ಮತ್ತೆ ನಮ್ಮ ಭಾರತ ಸರ್ಕಾರ ತಕ್ಷಣ ಆ ರಾಣಾ ಎಂಬ ಉಗ್ರವಾದಿಗೆ ತಕ್ಷಣ ಅವನಿಗೆ ಗಲ್ಲು ಶಿಕ್ಷೆ ನೀಡಬೇಕು. ಮತ್ತೆ ಏನು ಸ್ಥಳೀಯ ಈ ಘಟನೆಯಲ್ಲಿ ಸ್ಥಳೀಯರು ಕೂಡ ಇದ್ದಾರೆ ಅಂತೇಳಿ ಇಬ್ರು ಕೂಡ ಹೇಳಿದ್ದಾರೆ, ಸ್ಥಳೀಯರು ಇದ್ದಾರೆ ಅಂತೇಳಿ. ನಿನ್ನೆ ರಾತ್ರಿ ನಮ್ಮ ಭಾರತೀಯ ಸೈನ್ಯ ದಾಳಿ ಅವರ ನಿವಾಸದ ಮೇಲೆ ದಾಳಿ ಮಾಡಿದೆ. ಕೇವಲ ದಾಳಿ ಮಾಡಬಾರ್ದು, ನಮ್ಮ ಶತ್ರು ದೇಶವಾಗಿರುವ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸ್ಬೇಕು ಅಂತ ಹೇಳಿ ನಾವು ಮುಸ್ಲಿಂ ಸಮುದಾಯದಿಂದ ಕೂಡ ನಾವು ಒತ್ತಾಯ ಮಾಡ್ತೀವಿ. ಕೇಂದ್ರ ಸರ್ಕಾರ ಹಾಗೂ ನಮ್ಮ ಭಾರತ ಸರ್ಕಾರ ಯಾವುದೇ ನಿರ್ಧಾರ ತಗೊಂಡ್ರು ಭಾರತೀಯ ಮುಸಲ್ಮಾನರು ಕೇಂದ್ರ ಸರ್ಕಾರದ ಜೊತೆಗೆ ಇರುತ್ತೆ ಅಂತ ಹೇಳಿ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಸ್ನೇಹಿತರೆ, ಇವತ್ತಿನ ಒಂದು ಪ್ರತಿಭಟನೆ ನಮ್ಮ ಒಂದು ಧರ್ಮದ ಪರವಾಗಿ ನಾವು ಒಂದು ಎಸ್ ಎನ್ ನಗರ ವಿಭಾಗದ ಎಸ್ ಎನ್ ನಗರ ನೂರಾನಿ ಮಸೀದಿ ಹಾಗೂ ಹಂಜಾ ಮಸೀದಿ ವತಿಯಿಂದ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಸ್ನೇಹಿತರೆ, ಈ ಪ್ರತಿಭಟನೆ ಏನಂತ ಹೇಳಿದ್ರೆ, ದಿನಾಂಕ ಇಪ್ಪತ್ತೆರಡರಂದು ನಡೆದಂತಹ ಅಮಾನವೀಯ ಕೃತ್ಯ. ಆ ಕೃತ್ಯವೇನಂತ ಹೇಳಿದ್ರೆ, ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಕ್ಕೆಂದು ತೆರಳಿದಂತಹ ಒಂದು ಇಪ್ಪತ್ತು ಏಳು ಜನರ ಒಂದು ತಂಡವು ಅಲ್ಲಿ ಒಂದು ವಿಶ್ರಾಂತಿ ಪಡೆಯುತ್ತಿರುವಾಗ, ಪ್ರವಾಸಿಗರು ವಿಶ್ರಾಂತಿ ಪಡೆಯುತ್ತಿರುವಾಗ ಅಚಾನಕ್ಕಾಗಿ ಒಂದು ಹಲ್ಲೆ ನಡೆಯುತ್ತೆ. ಆ ಹಲ್ಲೆ ಯಾವ ರೀತಿ ನಡೆಯುತ್ತೆ, ಯಾವ ಸಮಯದಲ್ಲಿ ಯಾವ ರೀತಿ ಬಂದು ಒಂದು ಗುಂಡನ್ನ ಇಕ್ಕಿ ಅಂತವರನ್ನ ಕೊಲ್ತಾರೆ ಅಂತ ಹೇಳಿದ್ರೆ ಬಹಳ ಕಷ್ಟದ ಸಂಗತಿ. ಯಾಕಂತ ಹೇಳಿದ್ರೆ ಎಲ್ಲವೂ ಕಡೆ ಕೂಡ ನಮ್ಮ ಭಾರತದಲ್ಲಿ ಈ ರೀತಿ ಒಂದು ಕೃತ್ಯ ನಡೀತಾ ಇದೆ ಅಂತ ಹೇಳಿದ್ರೆ ಇಡೀ ಮನುಕುಲವೇ ಒಂದು ತಲೆ ತಗ್ಗಿಸುವಂತಹ ಒಂದು ಕೆಲಸವಾಗಿದೆ. ಈ ಕೆಲಸ ಬಾರಿ ಬಾರಿ ನಾವು ಪ್ರತಿ ಸಲವೂ ನೋಡ್ತಾ ಇರ್ಬೇಕಂತ ಹೇಳಿದ್ರೆ ಮರುಕಳಿಸ್ತಾ ಇದೆ. ಈ ಒಂದು ಘಟನೆ ಪದೇ ಪದೇ ಮರುಕಳಿಸ್ತಾ ಇದೆ. ಹಾಗಾಗಿ ಸರ್ಕಾರ ಆದಷ್ಟು ಬೇಗ ಇಂತ ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚೆತ್ತುಕೊಳ್ಳಬೇಕು. ಇಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಒಂದು ಹೋರಾಟವನ್ನ ನಾವು ಬೆಂಬಲಿಸಬೇಕು. ಅದೇ ರೀತಿ ಇಂತಹ ಉಗ್ರಗಾಮಿಗಳನ್ನ ತಕ್ಷಣವೇ ಇಡೀ ಜಗತ್ತಿನ ಮುಂದೆ ತಂದು ತಕ್ಷಣವೇ ಇಂತಹ ಉಗ್ರ ಉಗ್ರಗಾಮಿಗಳನ್ನ ದಂಡವನ್ನು ವಿಧಿಸಬೇಕು. ಅದೇ ರೀತಿ ಅವರು ಯಾವ ರೀತಿ ಕೃತ್ಯವನ್ನು ಎಸಗಿದ್ದಾರೆ ಅದೇ ರೀತಿ ಅಂತವರನ್ನು ಗುಂಡಿಕ್ಕಿ ಸಾಯಿಸ್ಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಸ್ನೇಹಿತರೆ, ಈ ಒಂದು ಘಟನೆ ಅವರ ಒಂದು ಫ್ಯಾಮಿಲಿಗೆ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ಆ ನೋವನ್ನು ಇದೆ ಅಲ್ಲ, ನಮಗೆ ಈ ರೀತಿ ನೋವಾಗ್ತಾ ಇದೆ, ಅವರ ಫ್ಯಾಮಿಲಿಗೆ ಯಾವ ರೀತಿ ನೋವಾಗ್ತಾ ಇದೆ ಅಂತ ಹೇಳಿದ್ರೆ ಅದು ಬಹಳ ಕಷ್ಟಕರ ಸಂಗತಿ. ಮೊದಲನೇದಾಗಿ ಈ ನಮ್ಮ ಇಸ್ಲಾಂ ಧರ್ಮವು ಏನ್ ಕಲಿಸುತ್ತಂತ ಹೇಳಿದ್ರೆ, ನಮ್ಮ ನಬಿ ಸಲ್ಲಲ್ಲಾಹು ಅಲೈಹಿ ಸಮರ ಸಲ್ಲಮರ ಒಂದು ಸಂದೇಶವಿದೆ, ನೀನು ಮೊದಲನೇದಾಗಿ ನಿನ್ನ ಭೂಮಿಯನ್ನು ಪ್ರೀತಿಸು, ನಂತರ ನೀನು ನಿನ್ನ ಇಸ್ಲಾಮನ್ನು ಗುರುತಿಸು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಇದು ನಮ್ಮ ಇಸ್ಲಾಂ ಧರ್ಮ ನಮಗೆ ಕಲಿಸು ಕಲಿಸಿಕೊಟ್ಟಂತಹ ಒಂದು. ಯಾವುದೇ ಗ್ರಂಥಗಳಲ್ಲಿ, ಯಾವುದೇ ಜಾತಿಗಳಲ್ಲಿ, ಯಾವುದೇ ಯಾವುದೇ ಒಂದು ಧರ್ಮ ಭಯೋತ್ಪಾದನೆ ಮಾಡುವಂತ ಹೇಳಿ ಕಲಿಸಿಕೊಡುವುದಿಲ್ಲ. ಭಯೋತ್ಪಾದಕರು ನಮ್ಮವರಲ್ಲ, ಭಯೋತ್ಪಾದಕರಿಗೆ ಜಾತಿ ಅನ್ನೋದು ಇಲ್ಲ. ಈ ರೀತಿ ಸಂದರ್ಭದಲ್ಲಿ ನನಗೆ ಈ ಒಂದು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ತಮಗೆಲ್ಲರಿಗೂ ವಂದಿಸುತ್ತಾ, ಈ ಒಂದು ನನಗೆ ಜಯವಾಗಲಿ ಅಂತ ನನ್ನ ಮಾತುಗಳನ್ನ ಮುಗಿಸು. ಹತ್ತು ಬಿಡು, ಹತ್ತು ಬಿಡು. ಮತ್ತೆ ಹತ್ತು ಬಿಡು.
ನಾನು ತಗೊಳ್ತಾ ಇದ್ದೀನಿ.
ಮೇಡಮ್, ಒಂದು ಪ್ರತಿ ಪ್ರಧಾನಮಂತ್ರಿಗಳಿಗೂ ಕಳಿಸ್ಬೇಕು ಎಲ್ಲ ಹಾಕಿ.
ಮನವಿಯನ್ನ ಹಾಂ ಮೇಡಮ್ ಅವ್ರ ಗಮನಕ್ಕೂ ತಗೊಂಡು ಬರ್ತೀನಿ, ಸಂಬಂಧಪಟ್ಟವರಿಗೆ ಕಳಿಸ್ತೀನಿ.